ಮನೆಯಲ್ಲಿ ಹಣ ನಿಲ್ಲಲು ನಿಲ್ಲುತ್ತಿಲ್ಲವೇ? ಇಲ್ಲಿ ಒಂದು ಪರಿಹಾರ ಕೊಡ್ತೀನಿ, ಆ ಥರ ಮಾಡಿದರೆ ಹಣ ನಿಲ್ಲಬಹುದು. ಓಕೆ, ಪರಿಹಾರ ಏನಂತಂದರೆ, ಯಾಕೆ ಮನೆಯಲ್ಲಿ ಹಣ ನಿಲ್ಲೋದಿಲ್ಲ, ಕಾರಣ ಏನಿರುತ್ತೆ ಅಂತಂದರೆ, ಒಂದು ಶುಕ್ರ ಮತ್ತು ಗುರುವಿನ ಗ್ರಹ ಬಲ ಕಡಿಮೆಯಾಗಿರುತ್ತೆ, ಇಲ್ಲ ಅಂದರೆ ಮನೆಯಲ್ಲಿ ವಾಸ್ತುದೋಷ ಇರುತ್ತೆ. ಅದಕ್ಕೆ ನೀರು ಎಷ್ಟೇ ನೀವು ಸಂಪಾದನೆ ಮಾಡಿದರೂ ಕೂಡ ಹಣ ನೀರಿನಂತೆ ಹರಿದುವಂಥ ಇಲ್ಲಾಂದರೆ ಖರ್ಚಾಗುವಂತಹ ಸಂಭವ ಇರುತ್ತೆ. ಅದಕ್ಕೆ ಒಂದು ಒಂದು ನಾಲ್ಕೈದು ನಾನು ಇದನ್ನು ಕೊಡ್ತೀನಿ, ರೆಮಿಡಿ ಕೊಡ್ತೀನಿ, ಆ ಥರ ಮಾಡಿ ನೋಡಿ. ಒಂದು ಫಸ್ಟ್ನೇದಾಗಿ ಈಶಾನ್ಯ ಮತ್ತು ಆಗ್ನೇಯ ದಿಕ್ಕಿನ ಶುದ್ಧತೆ ಯಾವ ರೀತಿ ಮಾಡಬೇಕು? ಈಶಾನ್ಯ ಮತ್ತು ಆಗ್ನೇಯ ದಿಕ್ಕಿನ ಶುದ್ಧತೆನ ಒಂದು ಮನೆಯ ಈಶಾನ್ಯ ಅಂದರೆ ನಾರ್ತ್ ಈಸ್ಟ್ ಮೂಲೆಯಲ್ಲಿ ದೇವರ ಮನೆ ಇರಲಿ ಇರ್ ಮಾಡಿ, ಒಂದು ಚಿಕ್ಕದಾಗಿ ಮನೆ ಮಾಡಿ ದೇವರ ಕೋಲೆ. ಅಲ್ಲಿ ಯಾವಾಗಲೂ ಒಂದು ಗ್ಲಾಸಿನಲ್ಲಿ ಶುದ್ಧ ನೀರನ್ನು, ಅಂದರೆ ಇಲ್ಲಾಂದರೆ ತಾಮ್ರದ ಪಾತ್ರೆ, ತಾಮ್ರದ ಪಾತ್ರೆ ಆಗ್ಬೋದು, ಇಲ್ಲ ತಾಮ್ರದ ಒಂದು ಗ್ಲಾಸ್ ಆಗ್ಬೋದು, ಶುದ್ಧ ನೀರು ಇಡಿಯಲ್ಲಿ. ಆಮೇಲೆ ಮನೆಯ ಆಗ್ನೇಯ ದಿಕ್ಕು, ಆಗ್ನೇಯ ದಿಕ್ಕು ಅಂದರೆ ಯಾವುದು? ಸೌತ್ ಈಸ್ಟ್ ಮೂಲೆ ಇರುತ್ತಲ್ಲ, ಅಲ್ಲಿ ಅಡುಗೆ ಮನೆ ಇರಲಿ. ಅಲ್ಲಿ ಕಸ ಮತ್ತು ಹಳೆಯ ವಸ್ತುಗಳನ್ನು ಹಾಕಬಾರ್ದು, ಅಲ್ಲಿ ಇಡಬಾರ್ದು, ಹಾಕಬಾರ್ದು. ಓಕೆ, ಈ ರೀತಿ ಮಾಡೋದ್ರಿಂದ ಲಕ್ಷ್ಮಿ ಆಗಮನಕ್ಕೆ ಒಂದು ದಾರಿ ಆಗುತ್ತದೆ, ದಾರಿ ಆಗುತ್ತೆ. ಓಕೆ, ಇನ್ನು ಎರಡನೇದಾಗಿ ಉಪ್ಪಿನ ನೀರಿನ ಪರಿಹಾರ ಅಂತ ಕೊಡ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಇದು ಅತ್ಯಂತ ಪ್ರಭಾವಶಾಲಿಯಾದ ಒಂದು ರೆಮಿಡಿ ಇದು. ಇದಕ್ಕೆ ಏನು ಮಾಡಬೇಕು? ವಾರಕ್ಕೊಮ್ಮೆ ಅಂದರೆ ಮಂಗಳವಾರ ಅಥವಾ ಶುಕ್ರವಾರ, ಮಂಗಳವಾರ ಮಾಡಿ ಇಲ್ಲಾಂದರೆ ಶುಕ್ರವಾರ ಮಾಡಿ ನಡೆಯುತ್ತೆ. ಸ್ವಲ್ಪ ಕಲ್ಲುಪ್ಪು ತೊಗೊಂಡು ನೀರಿನಲ್ಲಿ ಬೆರೆಸಿ, ಕಲ್ಲುಪ್ಪು ಇಲ್ಲಾಂದರೆ ರಾಕ್ ಸಾಲ್ಟ್ ಅಂತ ಸಿಗ್ತದೆ, ಅದನ್ನು ದಪ್ಪ ಉಪ್ಪು ಅದನ್ನು ತೊಗೊಂಡ್ಬಿಟ್ಟು ನೀರಿನಲ್ಲಿ ಇದನ್ನು ಮಾಡಿ ಮನೆಯಲ್ಲಿ ನೆಲ ಒರೆಸೋದು. ನೆಲ ಒರೆಸೋದ್ರೆ ಏನಾಗುತ್ತೆ, ಏನಾದರೂ ನಕಾರಾತ್ಮಕ ಶಕ್ತಿ ಏನಾದರೂ ನಿಮ್ಮ ಮನೆಯಲ್ಲಿದ್ದರೆ ಹಾಂ ಅದು ಹೋಗಲಾಡಿಸಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತದ ಮನೆಯಲ್ಲಿ. ಇದರಿಂದ ವಿನಾಕಾರಣ ಏನಾದರೂ ಖರ್ಚು ಆಗ್ ಆಗುತ್ತಿದ್ರೆ ಅದು ಕಡಿಮೆ ಆಗುತ್ತೆ. ಅರ್ಥ ಆಯ್ತಾ? ಇನ್ನು ಮೂರನೇ ರೆಮಿಡಿ ಹೇಳ್ತಾ ಇದ್ದೀನಿ, ಕುಬೇರ ಮೂಲೆ ಮತ್ತು ಹಣ ಇರು ಇಡುವ ಹ ಜಾಗ ಅಂತ. ಕುಬೇರ ಮೂಲೆ ಅಂದರೆ ಯಾವುದು? ಮನೆಯ ನೈಋತ್ಯ ಅಂದರೆ ಸೌತ್ ವೆಸ್ಟ್ ಜಾಗ, ನೈಋತ್ಯ ಭಾಗಕ್ಕೆ ಸೌತ್ ವೆಸ್ಟ್ ಅಂತೀವಿ ಮೂಲೆಗೆ. ಅಲ್ಲಿ ಹಣದ ಬೀರು ಇರ್ಬೇಕು. ಹಣದ ಬೀರು ಇಲ್ಲಾಂದರೆ ಕಪಾಟು, ಇಲ್ಲಾಂದರೆ ಇಂಗ್ಲೀಷಲ್ಲಿ ಟ್ರೆಜರಿ ಅಂತೀರಿ ನೋಡಿ ನೀವು, ಹಣದ್ದು ಅದು, ಅದನ್ನು ಇಡ್ ಇಡಬೇಕು ಅಲ್ಲಿ. ಅಲ್ಲಿ ಬೀರು ತೆರೆದಾಗ ಬೀರು ಏನು ತೆಗಿತಿರಲ್ಲ ನೀವು, ಅಲ್ಲಿ ಉತ್ತರ ದಿಕ್ಕಿಗೆ ಮುಖ ಮಾಡಿರ ಮಾಡಿರ್ಬೇಕು ಅದು.
ಆವಾಗ ಅಲ್ಲಿ ಅದು ಕುಬೇರನ ದಿಕ್ಕಾಗಿರೋದ್ರಿಂದ ಹಣ ಅಲ್ಲಿ ಸ್ಥಿರವಾಗಿ ನಿಲ್ಲುತ್ತದೆ ಅಂತ ಇನ್ನೊಂದು ರೆಮಿಡಿ. ಇನ್ನು ಕೊನೆಯದೊಂದು ರೆಮಿಡಿ ಲಾಸ್ಟ್ ಹೇಳ್ತೀನಿ, ಶುಕ್ರವಾರದ ವಿಶೇಷ ಪೂಜೆ ಅಂತ. ಶುಕ್ರವಾರ ದಿನ ಪ್ರತಿ ಶುಕ್ರವಾರ ಸಂಜೆ ಸ್ನಾನ ಮಾಡಿದ ಮೇಲೆ, ಸಂಜೆ ಸ್ನಾನ ಮಾಡಿದ ನಂತರ, ಬೆಳಗ್ಗೆನೂ ಮಾಡ್ತಾರೆ ಕೆಲವೊಂದು ಜನ, ಸಂಜೆ ಮಾಡ್ತಾರೆ. ಸಂಜೆನೂ ಮಾಡಿದರೆ ಒಳ್ಳೇದು. ಆ ಥರ ಪೂಜೆ ಮಾಡಬೇಕಂದ್ರೆ ಪೂಜೆ ಮಾಡಿದ ಮೇಲೆ ಮುಖ್ಯ ದ್ವಾರ ಅಂದರೆ ಮನೆಯ ಮುಂದೆ ಎರಡು ಮನೆ ಬಾಗಿಲು ಇರುತ್ತಲ್ಲ, ಬಾಗಿಲದ ಎಡಕ್ಕೆ ಮತ್ತು ಬಲಕ್ಕೆ ತುಪ್ಪದ ದೀಪ ಹಚ್ಚಬೇಕು ಪ್ರತಿ ಶುಕ್ರವಾರ. ಆಮೇಲೆ ಮನೆಯಲ್ಲಿ ಏನಾದರೂ ಕವಡೆಗಳು, ಕವಡೆ ನೋಡಿರ್ಬೋದು ನೀವು, ನಮ್ಮ ಕಡೆ ಜಾಸ್ತಿ ಸಿಗುತ್ತೆ, ಯಾಕಂದರೆ ಸವದತ್ತಿ ಹತ್ತಿ ಅಲ್ವಾ, ನಮ್ಮ ಡಿಸ್ಟಿಕಲ್ಲಿ ಸ್ವಲ್ಪ ಸಿಗುತ್ತೆ ಒಂದೊಂದು ಕಡೆ ನೋಡಿ, ನಿಮ್ಗೆ ಎಲ್ಲಾದರೂ ಸಿಕ್ಕರೆ ಕವಡೆ ಅಥವಾ ಗೋಮತಿ ಚಕ್ರ ಅಂತ ಸಿಗುತ್ತೆ. ಓಕೆ, ಆ ಎರಡನ್ನೂ ಆ ಎರಡಲ್ಲಿ ಯಾವ್ದಾದ್ರು ಒಂದು ಇರಲಿ. ಓಕೆ, ಕೆಂಪು ಬಟ್ಟೆ ಅಂದರೆ ಕೆಂಪು ಅರಿವೆ ಇರುತ್ತಲ್ಲ, ಕೆಂಪು ಅರಿವೆ ಅಲ್ಲಿ ಅದನ್ನು ಕಟ್ಟಿ ಹಣ ನೀವು ಎಲ್ಲಿ ಇಡ್ತೀರಲ್ಲ, ಟೇಜರಿ ಆಗಿರ್ಬೋದು, ಎಲ್ಲಿ ಬೇರೆ ಯಾವುದೇ ಪ್ಲೇಸ್ ಆಗಿರ್ಬೋದು, ಆ ಜಾಗದಲ್ಲಿ ಅದನ್ನು ಇಡೋದ್ರಿಂದ, ಕೆಂಪು ಬಟ್ಟೆಯಲ್ಲಿ ಹಾಕಿ ಇಡೋದ್ರಿಂದ ಅಲ್ಲಿ ಏನಾಗುತ್ತೆ, ಒಂದು ಆಕರ್ಷಣಾ ಶಕ್ತಿ ಉತ್ಪತ್ತಿ ಆಗುತ್ತೆ ಅಲ್ಲಿ, ಅಂದ್ರೆ ಹಣ ಸಮೃದ್ಧಿ ಆಗುತ್ತೆ. ಓಕೆ, ಈ ರೀತಿ ನೀವು ಮಾಡೋದ್ರಿಂದ ಹಣ ಫಾಲ್ತು ವೇಸ್ಟ್ ಆಗೋದಾಗಲಿ, ಖರ್ಚಾಗೋದಾಗಲಿ ಆಗೋದಾಗಲಿ ಕಡಿಮೆ ಆಗಿ ನಿಮ್ಮ ಮನೆಯಲ್ಲಿ ಹಣ ಸಮೃದ್ಧಿ ಆಗ ಆಗುತ್ತೆ. ಓಕೆ, ಈ ಥರ ಮಾಡಿ ನೋಡಿ. ಓಕೆ, ನಮಸ್ಕಾರ.